ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಮತ್ತೊಮ್ಮೆ ಹುಬ್ಬಳ್ಳಿ ಕೊತ ಕೊತ ಕುದೀತಾ ಇರೋದು, ಕ್ರೈಮ್ ರಿಪೋರ್ಟ್ಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇರೋದು. ಅರಕ್ಷಣ ಇವನ್ನೆಲ್ಲವನ್ನು ಕೂಡ ನೆನಪು ಮಾಡಿಕೊಂಡಾಗ ಮೈ ನಡುಕ ಹುಟ್ಟೋದಂತೂ ಸಹಜ. ಸಮಾಜದ ದಿಕ್ಕು ಯಾವ ರೀತಿಯಾಗಿ ಬದಲಾಗ್ತಾ ಇದೆ ಅಂತ. ಹುಬ್ಬಳ್ಳಿಯಲ್ಲಿ ಮತ್ತೊಂದು ನೆತ್ತರು ಹರಿದಿರೋ ಘಟನೆ. ಪ್ರೀತಿ ನಿರಾಕರಣೆ ಮಾಡಿದ್ಲು ಅಂತ ಅಂಜಲಿ ಅನ್ನೋ ಅಮಾಯಕ ಬಾಲಕಿಯನ್ನು ಕೊಂದು ಕೊಲೆಗೈದು ಪರಾರಿಯಾಗಿರೋ ಪರಮ ನೀಚ. ಈ ಥರದ ಘಟನೆಗಳನ್ನು ನಾವು ಕೇಳಿದ ತಕ್ಷಣ ಆತನ ಮರ್ಮಾಂಗವನ್ನೇ ಕತ್ತರಿಸ್ಬೇಕು, ಕಾನೂನು ಅಷ್ಟು ಕಟ್ಟುನಿಟ್ಟು ಆಗಿಬಿಡಬೇಕು ಅಂತ ಅನಿಸುತ್ತೆ. ಈ ಪ್ರೀತಿಯ ಸೋಗಿನಲ್ಲಿ ಮನೆಗೆ ನುಗ್ಗಿ ಆಕೆಯನ್ನು ಕೊಲೆ ಮಾಡಿ ಪರಾರಿ ಆಗ್ತಾನೆ ಅಂದರೆ ಈ ರೀತಿಯಾದಂಥ ಕೃತ್ಯಗಳನ್ನು ಎಸಗುವವರ ಮನಸ್ಥಿತಿ ಹೇಗಿರುತ್ತೆ ಅನ್ನೋ ಒಂದು ಕ್ಷಣ ಭಯ ಹುಟ್ಟದೇ ಇರೋದು. ಆದರೆ ಅವರ ಅಜ್ಜಿ ಮಾತನಾಡ್ತಾ ಇದ್ದರು. ನಿಜಕ್ಕೂ ಅನಾಥ ಹುಡುಗಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಅಣ್ಣ ಇಲ್ಲ, ತಮ್ಮ ಇಲ್ಲ, ಎಲ್ಲ ಅಜ್ಜಿಯ ಮನೆಯಲ್ಲೇ ವಾಸವಾಗಿದ್ಲು. 2 ತಿಂಗಳಾಗಿತ್ತಂತ ಇತ್ತೀಚೆಗೆ ಎಲ್ಲ ಕೆಲಸ ಬಿಟ್ಟು ಬಂದು ಮನೆಯಲ್ಲಿದ್ದು, ತಂದೆ ಇಲ್ಲ, ತಾಯಿ ಇಲ್ಲ, ಅಣ್ಣ ಇಲ್ಲ, ತಮ್ಮ ಇಲ್ಲ, ಶಿಕ್ಷೆ ಆಗಬೇಕ್ರಿ ಆ ಪಾಪಿಗೆ ಅಂತ ಅಜ್ಜಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಅವನ್ನ ನೋಡಿದಾಗಲೇ ಎಂಥವ್ರಿಗಾದರೂ ಕಳ್ಳು ಕಿತ್ತು ಬರುತ್ತೆ. ಹಾಗಾದರೆ ಏನಾಯಿತು, ಯಾಕೆ ಈ ಘಟನೆ ನಡೆದಿದ್ದು, ಎಲ್ಲಿ ಈ ಘಟನೆಯ ಸಂಕ್ಷಿಪ್ತ ಮಾಹಿತಿಯನ್ನು ನಾನು ಕೊಡೋ ಪ್ರಯತ್ನ ಮಾಡ್ತೀನಿ. ಹುಬ್ಬಳ್ಳಿಯಲ್ಲಿ ಈ ಘಟನೆ ನಡೆದಿರೋದು. ನೇಹಾ ಹಿರೇಮಠರವರ ಕೊಲೆ ಮಾಸುವ ಮುನ್ನವೇ ಮತ್ತೊಂದು ಈ ಥರದ ಘಟನೆಗೆ ಹುಬ್ಬಳ್ಳಿ ಸಾಕ್ಷಿ ಆಯ್ತಲ್ಲ ಅಂತ. ಇತ್ತೀಚೆಗೆ ಕರ್ನಾಟಕದಲ್ಲಿ ಈ ಥರದ ಬೀಭತ್ಸ ಕೃತ್ಯಗಳನ್ನು ನೀವು ಕಣ್ಣಾರೆ ಕಂಡಿದ್ದೀರಿ, ಕೇಳಿದ್ದೀರಿ, ನೀವು ಕೂಡ ಭಯಗೊಂಡಿದ್ದೀರಿ ಮಾಧ್ಯಮಗಳಲ್ಲಿ ನೋಡಿ. ರುಕ್ಸಾನಾಳ ಕೇಸಾಯಿತು, ಗೊತ್ತು ನಿಮಗೂ ಕೂಡ, ಕೊಲೆ ಮಾಡಿ ಬಿಸಾಕಿ ಹೋಗಿದ್ದ ಸುಟ್ಟು. ಜೊತೆಗೆ ಇದಾದ ನಂತರ ನೇಹಾ ಮರ್ಡರ್ ಕೇಸ್, ಫಯಾಜ್ ಎಂಬಾತ, ಆತ ಪರಮನೀಚ, ಕಾಲೇಜಿಗೆ ನುಗ್ಗಿ ಆಕೆಯನ್ನು 14 ಬಾರಿ ಚುಚ್ಚಿ ಚುಚ್ಚಿ ಕೊಂದು ಹೋಗಿದ್ದಂಥ ಪಾಪಿ. ಇಡೀ ದೇಶ, ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿತ್ತ ಆ ಘಟನೆಯನ್ನು ಕಂಡು. ಇದಾದ ಕೆಲವೇ ದಿನಗಳಲ್ಲಿ ಮತ್ತೊಮ್ಮೆ ಮಡಿಕೇರಿಯಲ್ಲಿ ಈ ಥರದ ಒಂದು ಬೀಭತ್ಸ ಕೃತ್ಯ, ಆಕೆಯ ರುಂಡವನ್ನೇ ಕಡಿದು ಕಾಡಿನಲ್ಲಿ ಹೊತ್ತೊಯ್ದು ಮರದ ಮೇಲಿಟ್ಟಂತಹ ಪರಮ ನೀಚ ಆತ. ಈ ಥರದ ಘಟನೆಗಳನ್ನು ಕೇಳಿ ಕೇಳಿ ಈ ನೆನಪುಗಳು ಮಾಸುವ ಮುನ್ನವೇ ಮತ್ತೊಂದು ಘಟನೆ ಈ ರೀತಿಯಾಗಿ ನಡೆದೋಯ್ತಲ್ಲ ಅನ್ನೋ ಭಯ ಶುರುವಾಗ್ತಾ ಇದೆ. ವೀರಾಪುರ, ಇದೇ ಹುಬ್ಬಳ್ಳಿಯ ವೀರಾಪುರ ಓಣಿಯ ನಿವಾಸಿ ಅಂಜಲಿ ಮೋಹನ ಅಂಬಿಗೇರ ಅನ್ನೋರು, 21 ವರ್ಷ. ಪರಿಚಯ ವಿಶ್ವ ಎಸ್ ಸಾವಂತ ಈತ ಇದಾನಲ್ಲ, ನೀಚ ಪಾಪಿ, ಈ ಥರದ ಕೃತ್ಯವನ್ನು ಎಸಗಿದ್ದಾನಲ್ಲ, ಇದು ಪಾಗಲ್ ಪ್ರೇಮಿ ಅಂತಲೇ ಹೇಳ್ಬೋದು. ಕೇವಲ ಈತ ಪಾಗಲ್ ಪ್ರೇಮಿ ಅಲ್ಲ, ಈತನ ಮೇಲೆ ಹಲವಾರು ಕೇಸ್ಗಳಿದ್ದಾವೆ. ಕಳ್ಳತನದ ಕೇಸಿದೆ, ದರೋಡೆ ಕೇಸಿದೆ, ಈ ಥರದ ಸಣ್ಣ ಪುಟ್ಟ ಕಳ್ಳ ಖದೀಮ ಈತ. ಈಕೆಗೆ, ಈ ಅಂಜಲಿ ಮೋಹನ್ ಅಂಬಿಗೇರಿಗೆ ಈತನ ಪರಿಚಯವಾಗಿದೆ. ಒಂದು ವರ್ಷದಿಂದ ಪ್ರೀತಿನೂ ಕೂಡ ನಡೀತಾ ಇತ್ತಂತೆ. ಆದರೆ ಹೊಟ್ಟೆಪಾಡು ಮಾಡ್ಕೊಂಡಿದ್ದವರು, ಅಜ್ಜಿಯ ಮನೇಲಿದ್ದರು. ಅಜ್ಜಿನೂ ಕೂಡ ಅಲ್ಲಿ ಇಲ್ಲಿ ಅವರಿವ್ರ ಮನೇಲಿ ಪಾತ್ರೆಗಳನ್ನು ತೊಳೆದು ಜೀವನ ನಡೆಸ್ತಾ ಇದ್ದವರು. ಆದರೆ ಘಟನೆ ಹೇಗಾಯಿತು ಅಂತ ಸದ್ಯ ಈಗ ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರೋದು. ಇದರ ಸವಿವರವನ್ನು ಕೂಡ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಕೂಡ ಕೊಟ್ಟಿರೋದು. ಬಟ್ ಆದರೆ ಒಂದು ವರ್ಷದಿಂದ ಪ್ರೀತಿ ನಡೀತಾ ಇತ್ತು. ಆದರೆ ಈತ ಈ ಕಳ್ಳತನದ ಕೇಸ್ಗಳು ಇವನ್ನೆಲ್ಲವನ್ನು ಕೂಡ ಅರ್ತಿದಂಥ ಹುಡುಗಿ ಅಂಜಲಿ ತುಂಬ ಹುಷಾರಾಗಿದ್ದಾಳೆ. ಹಾಗಾಗಿಯೇ ಇವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಕೂಡ ಸ್ಟಾರ್ಟ್ ಆಗಿದೆ. ಪ್ರೀತಿಯನ್ನು ನಿರಾಕರಣೆ ಮಾಡಿದ್ದಾಳೆ. ಇಲ್ಲ, ನಾನು ಆ ಥರದ ನಿನ್ನ ಸ್ನೇಹವನ್ನು ಬೆಳೆಸ್ಲಿಕ್ಕೆ ಇಷ್ಟ ಇಲ್ಲ, ನನ್ನ ಜೊತೆ ಬರಬೇಡ, ನನ್ನ ಹಿಂದೆ ಬರಬೇಡ, ಸುತ್ತಬೇಡ ಅಂತ. ಆದರೂ ಈ ಹೀರೋ ಮಜ್ನು ಇದ್ದಾನಲ್ಲ, ಆಕೆಯನ್ನು ಬಿಟ್ಟೇ ಇಲ್ಲ. ಅಂಜಲಿಯನ್ನು ಫಾಲೋ ಅಪ್ ಮಾಡೋದು, ಬ್ಯಾಕ್ ಟು ಬ್ಯಾಕ್ ಅವಳನ್ನು ಎಲ್ಲಿರ್ತಾಳೋ ಅಲ್ಲಿ ಹೋಗೋದು, ಕಿರಿಕಿರಿ ಕೊಡೋದು, ಇಲ್ಲ ನನ್ನನ್ನು ಮದುವೆ ಆಗು ಅಂತ. ಇನ್ನೂ ಅಚ್ಚರಿಯ ವಿಷಯ ಅಂದರೆ ಈತ ಆಕೆಗೆ ಯಾವ ರೀತಿಯಾಗಿ ಬೆದರಿಕೆ ಹಾಕಿದ್ದಾನೆ ಅಂದರೆ, ನೀನು ನನ್ನನ್ನು ಪ್ರೀತಿಸದೇ ಇದ್ದರೆ, ನನ್ನ ಜೊತೆ ಮೈಸೂರಿಗೆ ಬರದೇ ಇದ್ದರೆ, ಅಥವಾ ನನ್ನನ್ನು ಮದುವೆ ಆಗದೇ ಇದ್ದರೆ ನಿನಗೆ ನಿರಂಜನ್ ಅವರ ಮಗಳಿದ್ಲಲ್ಲ ಅದೇ ರೀತಿ ಕೊಲೆ ಮಾಡಿದಾಗ ನಿನ್ನನ್ನು ಕೊಲೆ ಮಾಡ್ತೀನಿ ಅಂತ ಬೆದರಿಸ್ಬಿಟ್ಟಿದ್ದಾನಂತೆ. ಈ ರೀತಿ ಬೆದರಿಸಿದರೆ ಏನಾದರೂ ಪ್ರೀತಿ ಸಿಕ್ಕಿಬಿಡುತ್ತೋ ಅನ್ನೋ ಒಂದು ಹುಚ್ಚು ನಂಬಿಕೆ ಈ ಪರಮ ಪಾಪಿಗೆ. ಅದಾದ ನಂತರ ಮನೆಯವ್ರಿಗೂ ಕೂಡ ಈ ಸುದ್ದಿ ಗೊತ್ತಾಗಿದೆ. ಅಜ್ಜಿಯ ಮನೆಯಲ್ಲಿದ್ಲು, ನಸುಕಿನ ಜಾವ, ಇನ್ನು ಮುಂಜಾನೆ ನಡೆದಿರೋ ಘಟನೆ ಇದು. ಎಲ್ಲ ಕೂಡ ಹುಬ್ಬಳ್ಳಿಯೇ ಬೆಚ್ಚಿ ಬೀಳುವಂಥ ಘಟನೆ. ಯಾಕೆ ಅಂದರೆ ಮನೆಗೆ ನುಗ್ಗಿ ಈ ಥರ ಕೊಲೆ ಮಾಡ್ತಾರೆ ಅಂದರೆ ಅಕ್ಕಪಕ್ಕದವರು ಯಾವ ರೀತಿಯಾಗಿ ಹೆದರಿರ್ಬೋದು, ಜೊತೆಗೆ ಅವ್ರ ಕುಟುಂಬದವರಿಗೆ ಹೇಗಾಗಿರ್ಬೋದು. ಅಜ್ಜಿಯ ಮನೆಯಲ್ಲಿ 4 ಹೆಣ್ಣು ಮಕ್ಕಳಿದ್ದರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಡ ಕುಟುಂಬ ಅಂದರೆ ಚಿಕ್ಕ ಮನೆ. ಆ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಈ ಹುಚ್ಚು ಈ ಪ್ರೇಮಿಗಳು, ಈ ಮೆಂಟಲ್ ಗಿರಾಕಿಗಳು, ಈ ಪಾಗಲ್ ಪ್ರೇಮಿಗಳು ಇರ್ತಾರಲ್ಲ, ಇದು ಯಾವುದರ ಅರಿವು ಪೋಷಕರಿಗೂ ಇರೋದಿಲ್ಲ. ಇವ್ರು ಏನು ಬೇಕಾದರೂ ಕೃತ್ಯವನ್ನು ಎಸಗುತ್ತಾರೆ ಅನ್ನೋ ಅರಿವು ಕೂಡ ಅವ್ರಿಗೆ ಇರೋದಿಲ್ಲ. ಬೆಳಗ್ಗಿನ ಮುಂಜಾನೆ 5 ಗಂಟೆಗೆ ಬಂದಿದ್ದಾನೆ ಈತ. ವಿಶ್ವ ಎಸ್ ಸಂಪತ್ ಗಿರೀಶ್ ಅಂತ ಇದ್ದಾನಲ್ಲ ಈತ, ಅದೇ ವೀರಾಪುರ ಓಣಿಗೆ ಕರಿಯಮ್ಮನ ಗುಡಿ ಬಳಿ ಇರತಕ್ಕಂಥ ಓಣಿಗೆ ಬಂದಿದ್ದಾನೆ. ಆ ಮನೆಯ ಬಾಗಿಲು ತಟ್ಟಿದ್ದಾನೆ. 5 ಗಂಟೆ, ಬುಧವಾರ ಮುಂಜಾನೆ 5 ಗಂಟೆಗೆ ಬಂದು ಬಾಗಿಲು ತಟ್ಟಿದ್ದಾನೆ. ಗೊತ್ತಾಗಿದೆ ಯಾರೋ ಬಾಗಿಲು ತಟ್ತಾ ಇದ್ದಾರೆ ಅಂತ. ಅವಾಗ ಅಂಜಲಿ ಸ್ವಲ್ಪ ಎಚ್ಚೆತ್ಕೊಂಡಿದ್ದಾಳೆ. ಅಜ್ಜಿಗೂ ಕೂಡ ಹೇಳಿದ್ದಾಳೆ ಬಾಗಿಲು ತೆಗಿಬೇಡ ಅಂತ. ಯಾರು ಅಂದರೆ ಅವನೇ ಬಂದಿರೋದು ಅಂತ ಗೊತ್ತಾಗಿದೆ. ಈ ಪಾಪಿ ಗಿರೀಶ್ ಎಷ್ಟು ಬಾಗಿಲು ತಟ್ಟಿ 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 ಪ್ರಯತ್ನವನ್ನೇ ಪಟ್ಟಿದ್ದ, ಇನ್ನೂ ಎದುರಿಸಿದ್ದಾನೆ. ಆಯಿತು ಬಿಡು ಅಂತ ಇದೇ ಅಂಜಲಿ ಇನ್ನೊಬ್ಬಳು ಅಕ್ಕ, ನೋಡೋಣ ಧೈರ್ಯ ಮಾಡಿಬಿಡೋಣ, ಬಾಗಿಲು ತೆಗೆದೇ ಬಿಡೋಣ, ಏನಾಗುತ್ತೆ ಅವನು ಏನು ಮಾಡ್ತಾನೋ ನೋಡಲಿ ಅಂತ ಬಾಗಿಲನ್ನು ತೆಗೆದು ಬಿಟ್ಟಿದ್ದಾರೆ. ಆದರೆ ಬಾಗಿಲು ತೆಗೆದ ತಕ್ಷಣ ಈ ಪಾಪಿ ಇದಾನಲ್ಲ, ಈ ಪೈಶಾಚಿಕ ಕೃತ್ಯವನ್ನು ಎಸಗಲಿಕ್ಕೆ ಅಂತ ಬಂದವನು ಒಳಗೆ ನುಗ್ಗಿ ಆಕೆಯ ಕತ್ತು ಹಿಡಿದು ಬಿಟ್ಟಿದ್ದಾನೆ. ಪಡಸಾಲೆಯಲ್ಲೂ ಕೂಡ ಅವರ ಮನೆಯ ನಡುಮನೆ ಇರುತ್ತಲ್ಲ, ಅಲ್ಲೂ ಕೂಡ ಚಾಕನ್ನು ಹಿರಿದಿದ್ದಲ್ಲದೆ ಅವಳನ್ನ ಕುತ್ತಿಗೆಯನ್ನು ಹಿಡಿದು ಸೀದಾ ಅಡುಗೆ ಕೋಣೆಯವರೆಗೂ ಕೂಡ ಎಳೆದೊಯ್ದಿದ್ದಾನೆ. ಮನೆಯವರೆಲ್ಲರೂ ಕೂಡ ಬಿಡಿಸ್ಲಿಕ್ಕೆ ಟ್ರೈ ಮಾಡಿದ್ದಾರೆ. ಅಜ್ಜಿಯು ಕೂಡ ಆ ಅಸಹಾಯಕ ಸ್ಥಿತಿಯಲ್ಲಿದ್ದಾಳೆ. ಹೊಟ್ಟೆಗೂ ಚುಚ್ಚಿದ್ದಲ್ಲದೆ ಕುತ್ತಿಗೆಗೂ ಚುಚ್ಚಿ ಪರಾರಿಯಾಗಿರೋದು. ಕ್ಷಣ ಮಾತ್ರದಲ್ಲೇ ಆಕೆ ಜೀವವನ್ನು ತೊರೆದಿರೋದು. ಈ ಥರದ ಘಟನೆಗಳು ಬ್ಯಾಕ್ ಟು ಬ್ಯಾಕ್ ಆಗ್ತಾ ಇರೋದಿದೆಯಲ್ಲ, ಅದು ತುಂಬ ನೆನಪು ಮಾಡಿಕೊಂಡ್ರೆ ನಡುಕ ಶುರುವಾಗುತ್ತೆ ಯಾರಿಗಾದರೂ ಅಷ್ಟೇ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಕಾನೂನು ಇಲ್ಲಿ ದಿವ್ಯ ನಿರ್ಲಕ್ಷ್ಯ ಯಾಕೆ ತೋರ್ತಾ ಇದು ಇರೋದು ನಮಗೆ ಮೇಲ್ತರಿಗೆ ಕಾಣುತ್ತೆ ಅಂದರೆ, ಇವರು ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ ಪೊಲೀಸರ ಬಳಿ, ಹೇಳಿದ್ರಂತೆ ಕುಟುಂಬದವರು. ಇದೇ ಅಂಜಲಿ ಅವರ ಅಜ್ಜಿ ಮತ್ತು ಅವರ ಅಕ್ಕಂದರು ಎಲ್ಲರೂ ಕೂಡ ಪೊಲೀಸರ ಬಳಿ ಮುಟ್ಸಿದ್ದಾರೆ, ಫೋನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ, ಈ ಥರ ಕಿರಿಕಿರಿ ಕೊಡ್ತೀಯಾನೆ ಈತನೇ ಹುಡುಗ ಅಂತ. ಜೊತೆಗೆ ನಾನಿಲ್ಲಿ ಹೈಲೈಟ್ ಮಾಡ್ತಾ ಇರೋದು, ಈತನ ಮೇಲೆ ಆಗಲೇ ಕಳ್ಳ ಕದೀಮ ಕೇಸ್ಗಳು ಕೂಡ ಇದಾವೆ, ಸಣ್ಣ ಪುಟ್ಟ ಕಳ್ಳತನದ ಕೇಸುಗಳಿದ್ದಾವೆ. ಯಾವಾಗ ಈತ ಇದೇ ರೀತಿಯಾಗಿ ಹೆದರಿಸ್ತಾ ಇದ್ದಾನೆ, ಕೊಲೆ ಮಾಡಿಬಿಡ್ತೀನಿ, ನೇಹ ಹತ್ಯೆ ಆದ ಹಾಗೆ ನಿಂದೂ ಕೂಡ ಹತ್ಯೆ ಆಗುತ್ತೆ ಅಂತ ಎದುರಿಸಿದ್ರೂ ಕೂಡ ಪೊಲೀಸ್ನವ್ರು ಇದನ್ನ ನೆಗ್ಲೆಕ್ಟ್ ಮಾಡಿದ್ರಲ್ಲ ಅನ್ನೋ ಅನುಮಾನಗಳು ಕಾಡೋದಿಲ್ಲ. ಯಾಕೆ ಅವ್ರು ನೆಗ್ಲೆಕ್ಟ್ ಮಾಡಿದ್ರು, ಇದನ್ನು ಯಾಕೆ ಇಷ್ಟು ಈಸಿಯಾಗಿ ತೆಗೆದುಕೊಂಡ್ರು, ಅವ್ರ ಬಾಯಲ್ಲಿ ಬಂದಿರೋ ಮಾತುಗಳು ಕೇಳಿ. ಅದೇ ಅವ್ರ ಅಜ್ಜಿ ಹೇಳ್ತಾರೆ, ಮೂಢನಂಬಿಕೆ ಅದೆಲ್ಲ, ಆತ ಏನು ಮಾಡೋದಿಲ್ಲ ಅಂತ ತುಂಬ ಲೇಸಿಯಾಗಿ ಮಾತನಾಡ್ತಾರೆ. ಅಂದರೆ ಇದು ಆ್ಯಕ್ಚುಲಾಗಿ ಇದು ಮೊದಲು ಕ್ರಮವನ್ನು ತೆಗೆದುಕೊಳ್ಬೇಕಾಗಿರೋದು ಪೊಲೀಸರ ಮೇಲೆ ಅಂತ ಅನಿಸ್ಬಿಡುತ್ತೆ. ನಿಜಕ್ಕೂ ಕೂಡ ಆ ಥರದ ಒಂದು ದುರ್ದೈವ. ಸ್ವಲ್ಪ ಏನಾದರೂ ಎಚ್ಚೆತ್ಕೊಂಡಿದ್ರೆ ಈ ಪೊಲೀಸ್ನವರು ಆ ಬಡ ಕುಟುಂಬ, ಅದೇ ಬೇರೆಯವರಾಗಿದ್ದರೆ ಎಷ್ಟು ಸೀರಿಯಸ್ಸಾಗಿ ಕೇಸ್ ತೊಗೊಳ್ತಿದ್ರು ಏನೋ, ಅಥವಾ ಅವನು ಕರೆಸಿ ವಿಚಾರಣೆ ಮಾಡ್ತಿದ್ರು ಏನೋ, ಯಾಕಪ್ಪ ಈ ಥರ ಎದುರಿಸ್ತಾ ಇದೆಯಾ ಅಂತ ಹೇಳಿ ಅವ್ನಿಗೆ ಒಂದು ಸ್ವಲ್ಪ ಸ್ಟ್ರಿಕ್ಟಾಗಿ ಹೇಳಿ ಸ್ವಲ್ಪ ಬೆಂಡೆತ್ತಿ ಕಳಿಸ್ತಾ ಇದ್ರೇನೋ. ಬಟ್ ಬಡವರು, ಅವ್ರ ಕೈಯಲ್ಲಿ ದುಡ್ಡಿರಲಿಲ್ಲ ಹೇಳಲಿಕ್ಕೆ ಅಥವಾ ಸ್ಟ್ರಿಕ್ಟಾಗಿ ಹೇಳೋಕ್ಕೆ ಆಗಿರಲಿಲ್ಲ. ಇವರು ಮೂಢನಂಬಿಕೆ ಅದೆಲ್ಲ ಏನು ಮಾಡೋದಿಲ್ಲ, ನೀವು ತಲೆ ಕೆಡಿಸ್ಕೊಂಬೇಡಿ ಅಂತ ಹೇಳಿ ಕಳಿಸಿದ್ದಾರೆ. ಅಂದರೆ ಆತ ಅವ್ರ ಅಜ್ಜಿ ಹೇಳ್ತಾಯಿದ್ರು, ಮರ ಮರ ಅನ್ಬಾರ್ದು, ಅವನಿಗೆ ಏನಾದರೂ ಒಂದು ದೊಡ್ಡ ಶಿಕ್ಷೆ ಕೊಟ್ಬಿಡಿ ಅಂತ ದುಃಖ ತೋಡ್ಕೋತಾ ಇದ್ರು. ಆ ಘಟನೆಗಳನ್ನು, ಆ ದೃಶ್ಯಗಳನ್ನು ನೋಡಿದಾಗೆ ಕಣ್ಣು ತುಂಬಿ ಬರುತ್ತೆ. ಪೋಷಕರು, ಅವ್ರ ಅಜ್ಜಿ ಅನಾಥರು, ಅಪ್ಪ ಅಮ್ಮ ಇಲ್ಲ ಏನಿಲ್ಲ, ಅಜ್ಜಿ ಮನೇಲಿ ಇದ್ದಂಥವ್ರು. ಅವ್ರಿಗೆ ಇದನ್ನೆಲ್ಲ ನೋವುಗಳನ್ನು ಬಡ ಕುಟುಂಬದಲ್ಲೇ ಅತಿಯಾಗಿ ಹೆಚ್ಚು ಪ್ರೀತಿ ತುಂಬಿಕೊಂಡಿರುತ್ತೆ. ಆ ಥರದವ್ರಿಗೆ ಈ ಥರ ನೋವುಗಳನ್ನೆಲ್ಲ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ಅವರಿಗೆ ಏನೂ ಅಲ್ಲ, ಜೀವನ ಅಂದರೆ ಮಕ್ಕಳು, ಅವರ ಪ್ರೀತಿ, ಅದೇ ಅವರಿಗೆ ಬದುಕು. ಅವ್ರಿಗೆ ಹಣದ ವ್ಯಾಮೋಹವೂ ಇರೋದಿಲ್ಲ ಬಡವರಿಗೆ. ಈ ಥರದವ್ರಿಗೆ ನ್ಯಾಯ ಸಿಗ್ಬೇಕು, ಇವ್ರಿಗೆ ಅನ್ಯಾಯ ಆಗಬಾರ್ದು. ಅವರು ಕೂಡ ಪ್ರತಿ ಸರಿನೂ ಕೂಡ ಅದನ್ನೇ ಹೇಳ್ತಾಯಿದ್ರು, ಮನೆಗೆ ನುಗ್ಗಿ ಎಲ್ಲರ ಕಣ್ಮುಂದೆ ಕೊಲೆ ಮಾಡಿದಂಥ ಪಾಪಿಗೆ ಖಂಡಿತ ಶಿಕ್ಷೆ ಆಗಬೇಕು, ಎನ್ಕೌಂಟ್ರ್ ಮಾಡಿಬಿಡಿ, ಬಿಸಾಕ್ಬಿಡಿ ಅಂತ. ನಮ್ಮ ಅಕ್ಕ ಇದ್ಲಲ್ಲ, ನಮ್ಮ ಅಕ್ಕ ಖಂಡಿತವಾಗಿಯೂ ಅವಳು ಪ್ರೀತಿನೇ ಮಾಡ್ತಾ ಇರಲಿಲ್ಲ, ಅವನಾಗಲೇ ತುಂಬ ರಿಜೆಕ್ಟ್ ಮಾಡ್ತಾಯಿದ್ಲು, ಸುಳ್ಳು ಹೇಳ್ತಿದ್ದ ಅವನು, ಹಾಗೆ ಹೀಗೆ ಅಂತ ಅವಳು ಆರೋಪ ಮಾಡ್ತಾಯಿದ್ಲು. ಖಂಡಿತ ಇದಕ್ಕೆ ಕಠಿಣ ಶಿಕ್ಷೆ ಆಗಬೇಕು. ವಿಶ್ವ ಎಸ್ ಅಲಿಯಾಸ್ ಗಿರೀಶ್ ಇದಾನಲ್ಲ, ಆ ಹುಚ್ಚನ್ನು ಫಸ್ಟು ಎಳೆದು ತಂದು ಒಂದು ಏನಾದರೂ ಕಠಿಣ ಶಿಕ್ಷೆಯನ್ನು ಬೇಗ ಕೊಡಬೇಕು ಅನ್ನೋದೇ ಕಾನೂನಲ್ಲಿ ನಮ್ಮದು ಮನವಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.